ಸೆಪ್ಟೆಂಬರ್ನಲ್ಲಿ ಆಗೋ ಕ್ರಾಂತಿ ಆಗಸ್ಟ್ನಲ್ಲೇ ಸ್ಫೋಟ. ರಾಜಣ್ಣ ರಾಜೀನಾಮೆ ಬೆನ್ನಲ್ಲೇ ಮತ್ತೊಂದು ಬೆಳವಣಿಗೆನ. ಹಾಗಾದ್ರೆ ಸಿದ್ದರಾಮಯ್ಯ ಸರ್ಕಾರದ ಇನ್ನಷ್ಟು ವಿಕೆಟ್ ಔಟ್ ಆಗ್ತಾವ? ರಾಜೀನಾಮೆಗೆ ಸಜ್ಜಾಗಿ ಕುಳಿತಿದ್ದಾರ ಮತ್ತಷ್ಟು ಸಚಿವರು? ವಿಧಾನಸೌಧದ ಪಡಸಾಲೆಯಲ್ಲಿ ಸಚಿವರ ನಡುವೆಯೇ ಚರ್ಚೆ ನಡೀತಾ ಇದೆ. ಸಂಪುಟ ಸಚಿವರ ನಡುವೆಯೇ ರಾಜೀನಾಮೆ ಸಾಧ್ಯತೆಯ ಟಾಕ್. ಸೆಪ್ಟೆಂಬರ್ನಲ್ಲಿ ಆಗೋ ಕ್ರಾಂತಿ ಆಗಸ್ಟ್ನಲ್ಲೇ ಸ್ಫೋಟ ಆಗುತ್ತಾ? ಹಾಗಾದ್ರೆ ರಾಜಣ್ಣ ರಾಜೀನಾಮೆ ಬೆನ್ನಲ್ಲೇ ಮತ್ತೊಂದು ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆಯಾ? ಸಿದ್ದರಾಮಯ್ಯ ಸರ್ಕಾರದ ಇನ್ನಷ್ಟು ವಿಕೆಟ್ ಔಟ್ ಆಗ್ತಾವಾ? ರಾಜೀನಾಮೆಗೆ ಸಜ್ಜಾಗಿ ಕುಳಿತಿದ್ದಾರ ಮತ್ತಷ್ಟು ಸಚಿವರು? ಎಸ್, ಗಮನಿಸ್ತಾ ಇದ್ದೀವಿ, ಸೆಪ್ಟೆಂಬರ್ನಲ್ಲಿ ಆಗೋ ಕ್ರಾಂತಿ ಆಗಸ್ಟ್ನಲ್ಲೇ ಸ್ಫೋಟ ಆಗಿದೆ. ರಾಜಣ್ಣ ರಾಜೀನಾಮೆ ಬೆನ್ನಲ್ಲೇ ಮತ್ತೊಂದು ಬೆಳವಣಿಗೆ ಆಗುತ್ತಾ? ಸಿದ್ದರಾಮಯ್ಯ ಸರ್ಕಾರದ ಇನ್ನಷ್ಟು ವಿಕೆಟ್ ಔಟ್ ಆಗ್ತಾವ? ರಾಜೀನಾಮೆಗೆ ಸಜ್ಜಾಗಿ ಕುಳಿತಿದ್ದಾರ ಮತ್ತಷ್ಟು ಸಚಿವರು? ಹಾಗಾದ್ರೆ ಯಾರು ಅವರು, ಯಾವ ಕಾರಣಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ? ವಿಧಾನಸೌಧದ ಪಡಸಾಲೆಯಲ್ಲಿ ಕೆಲವೊಂದಿಷ್ಟು ಸಚಿವರು ಈ ಬಗ್ಗೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ. kn rajanna ಯಾವಾಗ ಮಾತನಾಡಿದ್ರು ಕೂಡ ಒಂದಂತೂ ಹೇಳ್ತಾ ಇದ್ರು, ಕಾದು ನೋಡ್ರಿ, ಸೆಪ್ಟೆಂಬರ್ ಬರ್ಲಿ, ಸೆಪ್ಟೆಂಬರ್ನಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ, ಕ್ರಾಂತಿ ಆಗುತ್ತೆ, ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಡ್ತಾ ಇದ್ರು. ಆಗಸ್ಟ್ನಲ್ಲೇ ದೊಡ್ಡ ಕ್ರಾಂತಿ ಆಗ್ಬಿಟ್ಟಿದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ಡಾನಿ. ವಿಧಾನಸೌಧದಿಂದಲೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವೀರೇಶ್ ಡಾನಿ, ಸೆಪ್ಟೆಂಬರ್ ಕ್ರಾಂತಿಯ ಹರಿಕಾರ ಆಗಸ್ಟ್ನಲ್ಲೇ ತಲೆದಂಡ ಆಗೋಯ್ತು. ಇವರ ತಲೆದಂಡದ ನಂತರ ಕಾಂಗ್ರೆಸ್ನಲ್ಲಿ ಸಂಭವಿಸಬಹುದಾದಂತಹ ಬೆಳವಣಿಗೆಗಳು ಏನೇನು?
ಸಹಕಾರ ಸಚಿವರಾಗಿರ್ತಕ್ಕಂಥ kn rajanna ಅವರು ಸಿಎಂ ಸಿದ್ದರಾಮಯ್ಯನವರ ಕೈಗೆ ರಾಜೀನಾಮೆ ಪತ್ರವನ್ನ ತಲುಪಿಸಿರುವಂತದ್ದು. ಆದ್ರೆ ರಾಜಣ್ಣ ಅವರು ಪದೇ ಪದೇ ಹೇಳ್ತಾ ಇದ್ರು, ನೋಡ್ತಾ ಇರಿ, ಕಾಯ್ತಾ ಇರಿ, ಸೆಪ್ಟೆಂಬರ್ಗೆ ಕ್ರಾಂತಿ ಆಗೇ ಆಗುತ್ತೆ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇದ್ರು. ಆ ಮಾತನ್ನ ಕಳೆದ ಒಂದು ವಾರದ ಹಿಂದೆ ಅಷ್ಟು ಸಹ ಅವರು ಪುನರುಚ್ಚರಿಸಿದ್ರು. ನನ್ನ ಮಾತಿಗೆ ನಾನು ಬದ್ಧನ ಇದ್ದೀನಿ, ನನ್ನ ಮಾತು ಯಾವತ್ತೂ ಸಹ ತಪ್ಪಾಗಲ್ಲ ಅನ್ನುವಂತ ನೇರ ನುಡಿಯ ಮೂಲಕವೇ ರಾಜಣ್ಣ ಅವರು ಎಲ್ರಿಗೂ ಸಹ ಮಾತನ್ನ ಹೇಳ್ತಾ ಇದ್ರು, ಸೆಪ್ಟೆಂಬರ್ಗೆ ಕ್ರಾಂತಿ ಆಗುತ್ತೆ ಅಂತೇಳಿ. ಆದ್ರೆ ರಾಜಣ್ಣ ಹೇಳಿದಂತ ಸೆಪ್ಟೆಂಬರ್ ಕ್ರಾಂತಿ ಆಗಸ್ಟ್ನಲ್ಲೇ ಆಗಿರುವಂತದ್ದು, ಅದು ಅವರದೇ ತಲೆದಂಡ ಆಗಿರುವಂತದ್ದು ಸಾಕಷ್ಟು ವಿಶೇಷ ಅಂತ ಹೇಳ್ಬೋದು. ರಾಹುಲ್ ಗಾಂಧಿ ಅವರು ಮತಗಳ್ಳತನದ ವಿಚಾರದಲ್ಲಿ ಏನು ಕೊಟ್ಟಿರ್ತಕ್ಕಂಥ ಹೇಳಿಕೆಗೆ ಅದಕ್ಕೆ ತದ್ವಿರುದ್ಧವಾಗಿ ರಾಜಣ್ಣ ಅವರು ಮಾತನಾಡಿದ್ದಕ್ಕೆ ಇದೀಗ ಹೈಕಮಾಂಡ್ ಸ್ಪಷ್ಟವಾದಂತಹ ಸಂದೇಶವನ್ನು ಕಳಿಸಿರುವಂತದ್ದು. ಆ ಹಿನ್ನೆಲೆಯಲ್ಲೇ ಸಿಎಂ ಸಿದ್ದರಾಮಯ್ಯನವರು ಸಹ ಸಚಿವ ರಾಜಣ್ಣ ಅವರಿಗೆ ಸಂದೇಶವನ್ನು ಕಳಿಸಿ ನಿಮ್ಮ ರಾಜೀನಾಮೆಯನ್ನು ಕೊಡಿ ಅಂತ ಹೇಳಿದ ಬಳಿಕ ಈಗಾಗಲೇ ಸಚಿವ ರಾಜಣ್ಣ ಅವರು ಸಹ ರಾಜೀನಾಮೆಯನ್ನು ಕೊಟ್ಟಾಗಿದೆ. ರಾಜಣ್ಣ ಅವರ ಪುತ್ರ ರಾಜೇಂದ್ರ ಅವರು ಸಹ ಮಾತನಾಡಿದ್ರು. ಆ ರೀತಿಯಾದಂತಹ ಯಾವುದೇ ರೀತಿಯಂತ ಬೆಳವಣಿಗೆ ಇಲ್ಲ, ನಾನು ಸಹ ಸಿಎಂ ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಿ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಸಿಎಂ ಸಿದ್ದರಾಮಯ್ಯನವ್ರನ್ನ ಭೇಟಿಯಾದ ಬಳಿಕ ಅವರು ಸಹ ಕಣ್ಣೀರು ಹಾಕಿ ಹೊರ ಬಂದಿದ್ದಾರೆ. ಹೀಗಾಗಿ ಸಚಿವ ರಾಜಣ್ಣ ಅವರ ರಾಜೀನಾಮೆ ಈಗಾಗಲೇ ಅಂಗೀಕಾರ ಆಗಿರುವಂತದ್ದು. ರಾಮ್.
ಓಕೆ ಓಕೆ ಹಾಗೆ ಸಂಪರ್ಕದಲ್ಲಿರಿ ಸತೀಶ್. ನಾವು ಗಮನಿಸ್ತಾ ಇದ್ದೀವಿ ಇಲ್ಲಿ kn rajanna ಅವರ ರಾಜೀನಾಮೆಯ ನಂತರ ಕೆಲವೊಂದಿಷ್ಟು ಸಚಿವರು ರಾಜೀನಾಮೆಯನ್ನ ಮುಂದಿನ ದಿನಗಳಲ್ಲಿ ಕೊಡುವಂತ ಸಾಧ್ಯತೆ ಇದೆ ಅಂತ ಹೇಳಿ ಆ ಕೊಡ್ತಾರಾ? ಅಷ್ಟು ಸುಲಭನ ಆ ರೀತಿಯಾದಂತ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ನಾಯಕರುಗಳು ಯಾರ್ಯಾರಿದ್ದಾರೆ ಇದ್ರು ಕೂಡ?
ರಾಮ್, ಯಾರು ಕೂಡ ಸ್ವಇಚ್ಛೆಯಿಂದ ರಾಜೀನಾಮೆ ಕೊಡೋದು ಬಹುತೇಕ ಡೌಟು ರಾಮ್. ಆ, ಕೆ- ಆ, ಈಗೇನು ರಾಹುಲ್ ಗಾಂಧಿ ಒತ್ತಡ ಹೇರಿ ರಾಜಣ್ಣ ಅವರು ರಾಜೀನಾಮೆ ಪಡಿತಾ ಇದ್ದಾರೆ, ಅದೇ ರೀತಿಯಾಗಿ ಕೆಲವೊಂದಿಷ್ಟು ಸಚಿವರ ರಾಜೀನಾಮೆಯನ್ನ ಪಡಿಬಹುದು. ಅವರ ಒಂದು ಕಾರ್ಯಕ್ಷಮತೆ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಕಾರಣವನ್ನ ಕೊಡಬಹುದು. ಮತ್ತೊಂದು ಪಕ್ಷಕ್ಕಾಗಿ ಅವರಿಂದ ಪ್ರಯೋಜನ ಇಲ್ಲ ಅನ್ನೋ ರೀತಿಯಾಗಿದ್ರೆ ಕೆಲವೊಂದಿಷ್ಟು ಆ, ಸಚಿವರನ್ನ ಲಿಸ್ಟ್ ಮಾಡಬಹುದು ರಾಮ್. ಈಗಾಗಲೇ ನಾವು ಹೇಳಿದ್ವಿ, ಕೆಲವು ಕೆಲವೊಂದಿಷ್ಟು ಆ, ಸಚಿವರ ಲಿಸ್ಟನ್ನು ಕೂಡ ನಾವು ಕೊಟ್ಟಿದ್ವಿ. ಎಂಟೊಂದು ಎಂಟರಿಂದ ಹತ್ತು ಜನ ಲಿಸ್ಟನ್ನ ಅವರು ಸರಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ, ಈಗ ಕೆಲವೊಂದಿಷ್ಟು ಆರೋಪಗಳು ಕೂಡ ಇದಾವೆ ಅವ್ರ ಮೇಲೆ, ಅಂಥವರನ್ನ ರಾಜೀನಾಮೆ ಪಡಿಬಹುದು ಅನ್ನೋ ಲೆಕ್ಕಾಚಾರ ಇತ್ತು. ಆ, ಎಂ ಸಿ ಸುಧಾಕರ್ ಸಚಿವರಾಗಿರ್ಬೋದು ಅಥವಾ ಆ, ತಿಮ್ಮಾಪುರ ಆರ್ ಬಿ ತಿಮ್ಮಾಪುರ ಸಚಿವರಾಗಿರ್ಬೋದು, ಇವರೆಲ್ಲ ಹೆಸರುಗಳು ಕೂಡ ಈ ಹಿಂದೆ ಕೇಳಿ ಬರ್ತಾ ಇತ್ತು, ಇನ್ಕ್ಲೂಡಿಂಗ್ ಮಧು ಬಂಗಾರಪ್ಪ. ಈ ರೀತಿಯಾಗಿ ಕೆಲವೊಂದಿಷ್ಟು ಸಚಿವರ ಹೆಸರುಗಳು ಈಗಾಗಲೇ ಕೇಳಿ ಬರ್ತಾ ಇದ್ದಾವೆ, ಅವರ ರಾಜೀನಾಮೆಯನ್ನ ಪಡಿಬಹುದು ಅಂತ. ಆದ್ರೆ ಆ, ಸ್ಪಷ್ಟವಾಗಿ ಇವರೇ ರಾಜೀನಾಮೆ ಕೊಡ್ತಾರೆ ಅನ್ನೋದು ಸುಳ್ಳು ರಾಮ್. ಯಾರು ಕೂಡ ಅಧಿಕಾರವನ್ನ ಬಿಟ್ಕೊಡಲ್ಲ, ಎಲ್ಲರೂ ಕೂಡ ಅಧಿಕಾರಕ್ಕೆ ಅಂಟ್ಕೊಂಡೇ ಇರ್ತಾರೆ ಹೊರತು ಅಧಿಕಾರ ಬೇಡಪ್ಪ ಅಂತ ಯಾರು ಬಿಟ್ಕೊಡೋದಿಲ್ಲ. ಬಟ್ ಇವತ್ತಿನ ಒಂದು ಬೆಳವಣಿಗೆ ಏನಾಗ್ತಾ ಇದೆ, ರಾಜಣ್ಣ ಅವರ ರಾಜೀನಾಮೆಯನ್ನ, ಇದು ರಾಜೀನಾಮೆಯನ್ನ ಪಡೆದಿರ್ತಕ್ಕಂಥದ್ದು, ಅವ್ರು ಕೊಟ್ಟಿಲ್ಲ, ಅವರು ಅವರಿಂದ ಬಲವಂತವಾಗಿ ರಾಜೀನಾಮೆಯನ್ನ ಕೇಳಲಾಗಿದೆ, ಆ, ಆ, ತೆಗೆದುಕೊಳ್ಳಲಾಗಿದೆ. ಹಾಗಾಗಿ ಉಳಿದ ಸಚಿವರು ಕೂಡ ಅಷ್ಟೇ, ಅವ್ರು ಸರಿಯಾಗಿ ಕೆಲಸ ಮಾಡ್ತಾರೋ ಇಲ್ವೋ, ಅಥವಾ ಆ, ಸರ್ಕಾರಕ್ಕೋ ಅಥವಾ ಪಕ್ಷಕ್ಕೋ ಪ್ರಯೋಜನ ಇದೆಯೋ ಇಲ್ವೋ, ಅದು ಅದನ್ನು ನೋಡಿ ಕೆಲವೊಂದಿಷ್ಟು ಆ, ಸಚಿವರ ರಾಜೀನಾಮೆಯನ್ನ ಪಡಿಬಹುದು ರಾಮ್. ಆ ಮುಖಾಂತರ ಹೊಸಬರಿಗೆ ಕೆಲವೊಂದಿಷ್ಟು ಹೊಸ ಮುಖಗಳಿಗೆ ಅವಕಾಶವನ್ನ ಮಾಡಿಕೊಡ್ಬಹುದು. ಅದು ಪ್ರಾಂತ್ಯವಾರು ಮತ್ತೆ ಜಾತಿವಾರು. ಈಗಾಗಲೇ ಕರಾವಳಿ ಭಾಗ ಆಗಿರ್ಬೋದು ಅಥವಾ ಆ, ಕಲ್ಯಾಣ ಕರ್ನಾಟಕ ಮತ್ತೆ ಕಿತ್ತೂರು ಕರ್ನಾಟಕ, ಮಧ್ಯ ಕರ್ನಾಟಕ, ಹಳೆ ಮೈಸೂರು, ಬೆಂಗಳೂರು, ಈಗೇನು ನಾವು ಒಂದು ಆರು ಭಾಗ ವಿಂಗಡಣೆ ಮಾಡಿದ್ದೀವಿ. ಈ ಒಂದು ಆ, ಪ್ರಾಂತ್ಯವಾರು ಸಚಿವ ಸಂಪುಟವನ್ನು ವಿಸ್ತರಣೆ ಮಾಡುವಂತಹ ಸಾಧ್ಯತೆ ಇದೆ. ಹೀಗಾಗಿನೇ ಕೆಲವೊಂದಿಷ್ಟು ಸಚಿವರ ರಾಜೀನಾಮೆಯನ್ನ ಪಡಿಬಹುದು.